ಇಂದು ಹುಬ್ಬಳ್ಳಿ ಗಲಭೆ ಆರೋಪಿ ಶ್ರೀಕಾಂತ್ poojari ರಿಲೀಸ್ ಆಗ್ತಾ ಇದ್ದಾರೆ. ರಿಲೀಸ್ ಬಳಿಕ ದೇವಸ್ಥಾನಕ್ಕೆ ಕರೆದೊಯ್ಯೋಕೆ ನಿರ್ಧಾರವನ್ನ ಮಾಡಲಾಗಿದೆ. ಹುಬ್ಬಳ್ಳಿಯ ಶ್ರೀಕಾಂತ್ ಮನೆ ಬಳಿ ಸಂಭ್ರಮಾಚರಣೆ ಮನೆ ಮಾಡ್ತಾ ಇದೆ. ಕಳೆದ 9 ದಿನಗಳಿಂದ ಶ್ರೀಕಾಂತ್ poojari ಜೈಲಿನಲ್ಲಿದ್ರು. ನಿನ್ನೆಯಷ್ಟೇ 1ನೇ ಹೆಚ್ಚುವರಿ ಸತ್ರ ನ್ಯಾಯಾಲಯದಿಂದ bail ಸಿಕ್ಕಿದೆ. ಕೆಲ ಷರತ್ತನ್ನ ವಿಧಿಸಿ ಶ್ರೀಕಾಂತ್ ಪೂಜಾರಿಗೆ ಜಾಮೀನನ್ನ ಮಂಜೂರು ಮಾಡಲಾಗಿದೆ. ಇವತ್ತು ಬಿಡುಗಡೆ ಆಗ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಬಹಳ ಸಂಭ್ರಮದಿಂದ ಅದ್ದೂರಿಯಿಂದ ಅವರನ್ನ ಮನೆಯವರೆಗೂ ಕರ್ಕೊಂಡು ಬರಬೇಕು ಮತ್ತು ಮನೆಯಿಂದ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅನ್ನುವಂತ ಪ್ಲಾನ್ ಅನ್ನ ಮಾಡ್ಕೊಳ್ಳಲಾಗಿದೆ. ಶ್ರೀಕಾಂತ್ poojari ಹೆಸರಿನಲ್ಲಿ bjp ರಾಜಕೀಯ ಮಾಡ್ತಾ ಇದೆ. ಕೇಂದ್ರದಿಂದ ಬರುವಂತ GST ಹಣಕ್ಕಾಗಿ ಹೋರಾಟ ಮಾಡ್ತಿಲ್ಲ. ಹುಬ್ಬಳ್ಳಿಯಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಈ ರೀತಿಯಾಗಿ ಕಿಡಿಕಾರಿದ್ದಾರೆ. ನಮಗೆ ಶ್ರೀಕಾಂತ್ poojari ಯಾರು ಅನ್ನೋದೇ ಗೊತ್ತಿಲ್ಲ, ಆತನಿಗಾಗಿ ಸುಮ್ಮನೆ ರಾಜ್ಯದಾದ್ಯಂತ ಹೋರಾಟ ಮಾಡ್ತಿದ್ದಾರೆ. ಪ್ರಧಾನಿ ಮೋದಿ ಸರ್ಕಾರದಿಂದ ನಮಗೆ ಅನ್ಯಾಯ ಆಗಿದೆ, ಹಿಂದುತ್ವ ಯಾವ ಒಂದು ಪಕ್ಷದ ಆಸ್ತಿನೂ ಅಲ್ಲ ಅಂತ ವಾಗ್ದಾಳಿಯನ್ನ ಮಾಡಿದ್ದಾರೆ.
ಸರ್ಕಾರ ಇತ್ತಲ್ಲ, ಅವರನ್ನು ರೌಡಿ ಶೀಟರಿಂದ ಹೊರಗೆ ತಂದಿದ್ದೇ ಹಿಂದೆ ನಮ್ಮ ಸರ್ಕಾರ ಇದ್ದಾಗಲೇ. ಸೊ ಉದ್ದೇಶಪೂರ್ವಕವಾಗಿ ಒಬ್ಬ ರೌಡಿ ಶೀಟರ್ನ ಆ ಲಿಸ್ಟಿಂದ ಹೊರಗೆ ತರಬೇಕಾದ್ರೆ ಅವಾಗ ನಮ್ಮ ಸರ್ಕಾರ ಇತ್ತಲ್ಲ. ಮತ್ತು ಕಾನೂನು ಪ್ರಕಾರ ಕ್ರಮಗಳಾಗ್ತಾ ಇರ್ತದೆ. ಆದರೆ ಅದನ್ನು ಇವರು BJPಯವರು ಯಾವ ಪ್ರಮಾಣದಲ್ಲಿ ಇವತ್ತಿನ ದಿವಸ ಇದನ್ನು ತಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಏನೋ ದೊಡ್ಡ ಅನ್ಯಾಯ, ಘೋರ ಅನ್ಯಾಯ ಮಾಡಿದಾಗ ಮಾತಾಡ್ತಾ ಇದ್ದಾರೆ. ಇವತ್ತು ಅನೇಕ ಸಮಸ್ಯೆಗಳು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಭಾಳಷ್ಟು ನಮಗೆ ಇವತ್ತು ಕೇಂದ್ರದಿಂದ ನಮ್ಗೆ ಅನ್ಯಾಯ ಆಗಿದೆ. ಇದು ಒಬ್ಬರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಇಡೀ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆಲ್ಲ. ಏನು ಈ GST ನಮಗೆ ಏನು ಕಮ್ಮಿ ಆಯಿತು, 15ನೇ ಹಣಕಾಸಿನ ಆಯೋಗ ಸುಮಾರು ನಮ್ಗೆ ಒಂದು ಹೆಚ್ಚು ಕಡಿಮೆ 5 ವರ್ಷದಲ್ಲಿ 60,000 ಕೋಟಿಯಷ್ಟು ನಷ್ಟ ಆಗಿದೆ ನಮ್ಮ ರಾಜ್ಯಕ್ಕೆ.
ನೋಡಿ, ಶ್ರೀಕಾಂತ್ poojari ಹೆಸರಿನಲ್ಲಿ ರಾಜಕೀಯ ಆಗ್ತಾ ಇರೋದ್ರ ಬಗ್ಗೆ ಇಲ್ಲಿ ಕಾಂಗ್ರೆಸ್ನ ನಾಯಕರು ಮಾತನಾಡ್ತಾ ಇದ್ದಾರೆ. ಶ್ರೀಕಾಂತ್ poojari ಯಾರು ಅನ್ನೋದೇ ತುಂಬಾ ಜನ ಗೊತ್ತಿರ್ಲಿಲ್ಲ. ಸುಮ್ಮನೆ ಇವರು ಆ ಹೆಸರನ್ನ ಇಟ್ಕೊಂಡು ಎಲ್ಲಾ ಕಡೆ ಹೋರಾಟ ಮಾಡ್ತಾ ಇದ್ದಾರೆ. GST ಹಣವನ್ನೇ ತರೋದಕ್ಕೆ ಇವ್ರ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ, ಆದ್ರೆ ಇವ್ರು ಈ ರೀತಿಯಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನ ಇಲ್ಲಿ ವಾಗ್ದಾಳಿ ಮಾಡಲಾಗಿದೆ. ಸುಮ್ಮನೆ ರಾಜ್ಯದಾದ್ಯಂತ BJP ಈ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದೆ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇರೋದು. ಪ್ರಧಾನಿ ಮೋದಿ ಸರ್ಕಾರದಿಂದ ನಮಗೆ ಅನ್ಯಾಯ ಆಗ್ತಾ ಇದೆ, ಹಿಂದುತ್ವ ಯಾವ ಒಂದು ಪಕ್ಷದ ಆಸ್ತಿನೂ ಅಲ್ಲ ಅಂತ ದಿನೇಶ್ ಗುಂಡೂರಾವ್ ಅವರು ವಾಗ್ದಾಳಿಯನ್ನ ಮಾಡಿದ್ದಾರೆ. ಕಾಂಗ್ರೆಸ್ನ ಪ್ರತಿಯೊಬ್ಬ ನಾಯಕರು ಕೂಡ ಇದೇ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಶ್ರೀಕಾಂತ್ ಪೂಜಾರಿಯ ಹೆಸರಿನಲ್ಲಿ ಸುಮಾರು 16 ಕೇಸಸ್ಗಳು ಇದೆ.
ಆ ಎಲ್ಲ ಕೇಸಸ್ ಅನ್ನ ಬಿಟ್ಟು ರಾಮ ಮಂದಿರ, ರಾಮ ಜನ್ಮಭೂಮಿ ಹೋರಾಟದಲ್ಲಿ ಇದ್ರು ಅನ್ನುವಂತ ಒಂದು ವಿಚಾರವನ್ನು ಇವ್ರು ಹೈಲೈಟ್ ಮಾಡ್ತಾ ಇದ್ದಾರೆ. ಸಾರಾಯಿ ದಂಧೆ, ಮಟ್ಕಾ ದಂಧೆ, ಬಹಳ ಪ್ರಕರಣಗಳಲ್ಲಿ ಇವ್ರ ಹೆಸರು ಇತ್ತು. ಇದು 32 ವರ್ಷದ ಹಿಂದಿನ ಕೇಸು. ತುಂಬಾ ವರ್ಷಗಳ ಕಾಲ ಈ ಕೇಸನ್ನ ಹಾಗೆ ಇಟ್ಕೊಳಕ್ಕಾಗಲ್ಲ ಅಂತ ಪೊಲೀಸ್ ಇಲಾಖೆಯಲ್ಲಿ ಇದೊಂದು ರೂಲ್ಸೇ ಇದೆ. ಎಲ್ಲ ಕೇಸಸ್ಗಳು ರೀಓಪನ್ ಆಗುತ್ತೆ, ಆಮೇಲೆ ಅದನ್ನು ಕ್ಲೋಸ್ ಮಾಡ್ತಾರೆ. ಆದ್ರೆ ಇವರು ಲೋಕಸಭಾ ಚುನಾವಣೆ ಇರುವಂತ ಹಿನ್ನೆಲೆಯಲ್ಲಿ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. BJP ತಮ್ಮ ಬೇಳೆ ತಾವು ಬೇಯಿಸ್ಕೊಳ್ತಾ ಇದ್ದಾರೆ ಅನ್ನೋದು ಕಾಂಗ್ರೆಸ್ನವರ ವಾದ ಆಗಿದೆ. ಅದೇ ವಿಚಾರವನ್ನ ಪ್ರತಿಯೊಬ್ಬ ಕಾಂಗ್ರೆಸ್ನ ಸಚಿವರುಗಳು ಕೂಡ ಹೇಳ್ತಾ ಇರೋದು. ಸುಖ ಸುಮ್ಮನೆ ನೀವು srikanth Poojari ಹೆಸರು ಇಟ್ಕೊಂಡು ರಾಜಕೀಯ ಮಾಡ್ತಾ ಇದ್ದೀರಾ ಪುಕ್ಷಟ್ಟೆ ಅನ್ನುವಂಥ ವಿಚಾರವನ್ನ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ. ಬಟ್ BJPಗವರು ಮಾತ್ರ ನಮಗೆ ಅನ್ಯಾಯ ಆಗ್ತಾ ಇದೆ, ಇದು ಹಿಂದೂ ವಿರೋಧಿ ಸರ್ಕಾರ, ಬೇಕು ಅಂತಲೇ ಟಾರ್ಗೆಟ್ ಮಾಡಲಾಗಿದೆ ಹಿಂದೂ ಕಾರ್ಯಕರ್ತರನ್ನ. ನಮಗೆ ರಾಮ ಜನ್ಮಭೂಮಿಯಲ್ಲಿ ಹಬ್ಬದ ವಾತಾವರಣ ಇದೆ, ಸಂಭ್ರಮ ಇದೆ, ಸಡಗರ ಇದೆ. ಈ ಸಂದರ್ಭದಲ್ಲಿ ಅದಕ್ಕಾಗಿ ಹೋರಾಟ ಮಾಡಿದವರನ್ನ ಬೇಕು ಅಂತ ಒಳಗೆ ಹಾಕಲಾಗಿದೆ. ಇದು ಎಲ್ಲ ರಾಜಕೀಯ ಮಾಡ್ತಾ ಇರೋದು, ದ್ವೇಷದ ರಾಜಕಾರಣ. ಕಾಂಗ್ರೆಸ್ನವ್ರು ಬೇಕು ಅಂತಲೇ ಈ ತರ ಮಾಡ್ತಾ ಇದ್ದಾರೆ, ಹಿಂದೂ ವಿರೋಧಿ ಸರ್ಕಾರ ಇದೊಂದು ಅಂತ BJPಯವರು ವಾಗ್ದಾಳಿಯನ್ನ ಮಾಡೋದ್ರ ಜೊತೆಗೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇದು ಯಾವುದೋ ಒಂದು ಜಿಲ್ಲೆಗೆ ಸೀಮಿತ ಆಗಿರದೆ ರಾಜ್ಯದಾದ್ಯಂತ BJP ಪ್ರತಿಭಟನೆಯನ್ನ ಮಾಡ್ತಾ ಇದೆ.